ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀಪ. ನಾವಂತೂ ಎದ್ವಿ, ಎಳ್ಳಂದ್ರೆ ಎಬ್ಸಾಕ್ ಬಂದ್ರಿ ನಮಗೆ ನಮ್ಮ ಜಯರಾನ್ ಮಕ್ಕಳ್ರಿ. ಹಾಂ, ಒಲಿ ಮಂದ ಅವತ್ತು ಕೊಡಕ್ ಬಂದ್ರೆ ನೀವು ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ.
ಮತ್ತೆ ಮತ್ ನಾವ ಕೊಡ್ಬೇಕಲ್ಲ, ನಮ್ದೈತಿ ಇವತ್ತಲ್ಲಿ.
ಹ್ಞೂ ಹೌದು, ಅಷ್ಟು ಚಂದಾಗಿ ಹಂಗೆ ಎಬ್ಬಿಸಿ ಕದ ತೆಗಿರಿ ಕದ ತೆಗಿರಿ ಏಳ್ ಅಂದ್ರೆ ಸುಮ್ಮನೆ ಹೋಗ್ಕಾರ ಒಂದ್ಸಲ ಕರ್ದು ಕದ ತೆಗಿಯಮಟ್ರ ಬಿಡ್ಲಿಲ್ಲ.
ನಿನ್ನೆ ನೀವ್ ಹೆಂಗ್ ನಿನ್ನೆ ನೀವ್ ಹೆಂಗ್ ಮಾಡಿದ್ರಿ ಇವತ್ತ? ಏ ಯಾವಾಸಿ ಯಾವಾಸಿ ರೆಡಿ ಮಾಡಿಸ್ಕೊಂಡ ಕರ್ಕೊಂಡ್ ಹೋಗೋದ.
ಕದ ಅನ್ನ ದಮ ದಮ ಅಂತ ಹೇಳಂದು ಬಾರಿಸಿ ನಿದ್ದೆ ಎಲ್ಲ ಹಾ ಹದ್ಗೇಡು ಮಾಡಿ.
ಏ ಯಾಕ್ರಿ, ಮಗಳ ಮದ್ವೆ ಐತಿ, ಇವತ್ತೊಂದ್ ದಿನ ಗುದ್ದಾಡ್ಬಿಡ್ರಿ.
ಹ್ಞೂ ಅದಕ್ಕೆ ಎದ್ದಿವ ನಾವು. ನಸ್ರಿನ ಚಾ ಬಿಸಿ ಇಡ್ತೀನಿ, ಕುಡಿ ಒಂದು ಕುಡಿಯೋಣ ಇಬ್ರು.
ಇಲ್ಲ ಇಲ್ವಾ, ನೀವು ತಗೋರಿ, ನಾವು ಪ್ಲಾಸ್ಟಿಕ್ ಹಾಳಿ ಸಿಗವಲ್ಲ.
ಹಾಂ ಹ್ಞೂ ನಮ್ಮ ಜರ ಎಲ್ಲ ಬಾಂಡೆ ಎಲ್ಲ ಬಳ್ಕೊಂಡು ಹೋಗಾಕತ್ತಾಡ್ರಿ ಪ್ಯಾಕಿ ತೊಳ್ಯಾಕ. ನಾನು ಇಲ್ಲಿ ಚಿಕನ್ ಪಲ್ಯ ಬಿಸಿ ಮಾಡಿದೆ, ಆಮೇಲೆ ಕಡೆ ಕುರ್ಮಾ ಪಲ್ಯ ಬಿಸಿ ಇಟ್ಟಿನಿ, ಇನ್ನು ಬಿಸಿ ಆಗಿಲ್ಲ ಅದು. ಮುಖ ತಕೊಂಬಂದೆ ಎಲ್ಲರಿಗೆ ಚಾ ಬಿಸಿ ಇಡಂತೆ. ಚಾ ಭಾಳ ಆತನ ಏನಿರ್ಲೆ.
ಇರ್ಲಿ ವಾ, ಎಲ್ಲಾರು ಬರ್ತಾರ ಚಚಿ. ಈಗ ಸಣ್ಣ ಸಣ್ಣ ಡಬ್ರೆ ಹಾಕಿ ಬಿಸಿ ಮಾಡ್ತಾರೆ.
ಹ್ಞೂ ಆಯ್ತು. ಈಗ ಇಲ್ಲಿ ನಾಷ್ಟ ರೆಡಿ ಮಾಡಾಕತ್ತೀನಿ. ಈಗ ಒಂದು ಸ್ವಲ್ಪ ಅನ್ನ ಐತಿ, ಅನ್ನ ಒಗ್ಗರಣೆ ಹಾಕ್ಬೇಕು ಆಮೇಲೆ. ಈಗ ಉಪ್ಪಿಟ್ಟು ಮಾಡ್ತೀನಿ ರೀ, ಮೊದಲು ಉಪ್ಪಿಟ್ಟು ಮಾಡ್ತೀನಿ. ಒಂದಿಷ್ಟು ಉಳ್ಳಾಗಡ್ಡೆ ಒಂದಿಷ್ಟು ಹಾಕನ್ರಿ. ಇದಕ್ಕೆ ಭಾಳ ಬೇಕು ಇದು ನಾಷ್ಟ ರೀ, ಹಾಗಾಗಿ ಜಾಸ್ತಿನ ಮಾಡಾಕತ್ತೀನಿ ರೀ. ಹ್ಞೂ ಹರ್ಷಿಯಾ ರೆಡಿ ಆದ್ರೆ ನೀವು? ಈ ಸ್ವಲ್ಪ ವ್ಯಾಪಾರ ಮನಿಗೆ ಹೊಂಟ್ರ ನೀವು? ಹಾಂ ಹಾಂ. ಅಯ್ಯೋ ಅಮ್ಮ ಅಮ್ಮಗ ನೋಡ್ರಿಪ್ಪ ಹೆಂಗೆ ರೆಡಿ ಆಗ್ಯಾವ್ರಿ ನಮ್ಮ ಗುಂಡಾಗಳು. ಈಗ ಇರೋವ ರೀ ಇವರು ಹೋಗಕತ್ತಾರ ಹರ್ಷಿಯಂಗೆ ಕರ್ಕೊಂಡ್ರಿ. ಅಯ್ಯ ಅಯ್ಯೋ ಅಯ್ಯೋ ಕೊಯ್ಕು ಕೊಯ್ಕುಮ್ಮ. ನಮ್ಮ ಹರ್ಷಿಯ ನೋಡ್ರಿ ದೊಡ್ಡ ಹೆಣ್ಮಕ್ಳು ಕಣ ಕಾಣಕತ್ತಾಳ್ರಿ ರಾಚೆ ಉಟ್ಕೊಂಡು. ಜೇರಪ್ಪ ಬಾ ಮಾಡಿದ್ಲನ ಕೊಂಗೆ
ಇಲ್ಲ ನಜ್ಮಾಪ ನಿನ್ನ ಇಷ್ಟ ಇದನ್ನ ನಿನ್ನಿದ
ನಜ್ಮಪ್ಪ ಮಾಡಿ ನಿನ್ನಿದನ ಅದು ಎಷ್ಟ ಇಲ್ಲ. ಹಾಂ ಚಲೋ ಆಯ್ತು ಬಿಡುವ. ಎಲ್ಲದ ಅಪ್ಪ ಏನ?
ಬರ.
ಹಾಂ ಆಜುದು ಮಾಜುದ್ರಿ ಇವ್ರು ಅಪ್ಪ, ಆಜುದು ಮಾಜುದು ಇಬ್ರು ನೋಡ್ರಲ್ಲಿ. ಹಾಂ ಬಾಯ ಬಿಡಲ್ರಿ ಅವ್ರ. ಹಾಂ ಲಿಫ್ಟಿಗೆ ಹಚ್ಕೊಂಡ. ಅಯ್ಯ ಅಯ್ಯ ನೋಡಂತಂದು ಎಲ್ಲಿ ಬಿಡಿಸ್ತಾನ್ರಿ ಆಕಿ. ನಂದಿಲ್ಲಿ ಉಪ್ಪಿಟ್ಟಿದ್ದು ಕುದಿ ಬಂತ ಅಂತ ಹೋಗಿದ್ದೆ ರೀ. ಇದು ಅನ್ನನ ಒಗ್ಗರಣೆ ಹಾಕಿದೆ ರೀ. ಅನ್ನ ಭಾಳ ಹೊತ್ತು ಅದನ್ನ ಒಗ್ಗರಣೆ ಹಾಕಿಬಿಟ್ಟೆ ರೀ. ಹಾಂ ಬಂದ್ರಿಪ್ಪ ನಮ್ಮ ಮಗಳು ರೀ. ನಿಮ್ಮ ಮಕ್ಕಳಂತ ನೋಡಿದ್ದೀವ, ನಿನಗೆ ವೇಟ್ ಮಾಡಾತಿದ್ದೆ, ನಿನಗೂ ನೋಡಿದೆ.
ನೋಡಿದ್ರಾ? ನೋಡಿದ್ರ?
ಹಾಂ ಹೋಗ್ತೀರಾ ಈಗ?
ಹಾ, ಹೋಗತ್ತೆ ಚಚಿ.
ಹ್ಞೂ ಮತ್ತೆ ರೆಡಿ ಗಿಡಿ ಮಾಡ್ರಿ ಈಕಿಗೂ.
ಹಾ ಹಾ, ಫೋನ್ ಹಚ್ಚತ್ತ ಆಕಿ, ಸ್ವಲ್ಪ ಹೋಗಿ ಬಂದ ಆ ಕಡೆ ಬತ್ತ ಬರ್ರಿ ನೀವು ಹಾಲಿಗೆ ಅಲ್ಲೇ.
ಹಾಂ ಬರ್ತೀವಿ ನಾವು ಆಮೇಲೆ. ಹ್ಞೂ ಹ್ಞೂ ಹೋಗ್ರಿ. ಹ್ಞೂ ಹ್ಞೂ ಎಲ್ಲರೂ ಕಮೆಂಟ್ ಅಮ್ಮ, ತೋರಿಸಿಲ್ಲ ಮದುಮಕ್ಳನ್ನ ತೋರಿಸ್ಲಾರ್ದನ ಏನು ಇದು ಅಂತೇಳಂದ.
ಹಾ, ಸೊಪ್ಪೆ ಅಂತ ಇರ್ಲಿ. ಹ್ಮ್, ಇರ್ಲಿ, ಮತ್ತೆ ಏನ್ ಮಾಡ್ಬೇಕು ಈಗ, ಹಂಗ ಬಂದೈತೆ ಸಿಚುವೇಶನ್.
ಹ್ಞೂ ಹ್ಞೂ ಮತ್ತು ಹಂಗಾಗಿ
ಇರ್ಲಿ, ಅಡ್ಜಸ್ಟ್ ಮಾಡ್ಕೋರಿ. ಮತ್ ಮ್ಯಾರೇಜ್ ಆದ್ಮೇಲೆ ನೋಡೋಣ.
ಒಂದ್ಸಲ ಪರ್ಮಿಷನ್ ಕೇಳಿ ಅವಾಗ ತರ್ಸಾಗ.
ಹಾಂ ಯಾಕಂತ ಹೇಳಿದ್ರೆ ಗಂಡಿ ಮನೆಯವ್ರ ಕಡೆನ ಬೇಡ ಅಂತ ಹೇಳಿದಾಗ ಹ್ಞೂ ಹಾಂ ಅಂತ ಅಂದ.
ಹಾ, ಈಗ ಇಷ್ಟ ದಿವ್ಸ ಮತ್ತ್ ಸುಮ್ಮ ಇದ್ರ ಚಾಚಿ ಅವ್ರು ಇರ್ಲಿ, ಅವ್ರ ತವ್ರ ಮನ್ಯಾಗ ಅದಾಳ ಅಂತಂದ. ಈಗ ಮತ್ತ ನಮ್ಮ ಮನಿಗ್ ಬರ್ತಾಳ, ಬ್ಯಾಡ್ರಿ ಸುಮ್ಮ ನಮ್ಮ ಮನ್ಯಾಗ ನಾವ್ ಹೆಣ್ಮಕ್ಳು ಬರಕ್ ಕಳ್ಸಲ್ಲ, ಆ, ಬ್ಯಾಡ ಅವ್ರು.
ಹ್ಞೂ ಮದ್ವಿ ಅಂತ ಬಂದಾಗನ ಪಾಪ ಅವ್ರು ಬೇಡ ಅಂತ ಹೇಳಿದ್ದ. ಮೊದಲೆಲ್ಲ ಏನು ಅಂದಿಲ್ಲ ಅವ್ರು ನಮ್ಮ.
ಇಲ್ಲ ಇಲ್ಲ, ಅವ್ರದ್ದೇನ್ ಪ್ರಾಬ್ಲಮ್ ಇಲ್ಲ.
ಹ್ಞೂ ಪ್ರಾಬ್ಲಮ್ ಇದ್ದಿಲ್ಲ.
ಆದ್ರೂನು
ಹಾಂ ಹಂಗಾಗಿ ಇದಾತು ಬೇಜಾರು.
ಏ
ನಮ್ಮ ಫ್ರೆಂಡ್ಸಿಗೆಲ್ಲ ಕಮೆಂಟ್ ಓದಿ ನನಗೂ ಒಂಥರ ಇದಾಗತ್ ಬಿಡ್ತೀವಿ ಇವತ್ತು.
ಇರ್ಲಿ ಇರ್ಲಿ.
ಹ್ಞೂ ಭಾಳ ನಿನ್ನೆ ನಮ್ಮ ಸೊಪ್ಪಿಯಾಗನ ಇದು ಬೇಜಾರು.
ಹೌದು ಹೌದು ಚಾಚಿ.
ಹ್ಞೂ ಪಾಪ ಇರಲ್ಲ ತೋರಿಸ್ತೀನಿ ರೀ ಫ್ರೆಂಡ್ಸ.
ತಕೊಂಡ್
ಎಲ್ಲ ಮದುವೆ ಗಿದ್ವಿ ಎಲ್ಲ ಆಗಲಿ ರೀ. ಅವ್ರ ಪರ್ಮಿಷನ್ ತೊಗೊಂಡು ಇಬ್ಬರದು ಇಬ್ಬರದು ತೊಗೊಳ್ಳೋಣಂತ್ರಿ.
ಹ್ಮ್. ಹಾ ಹಾ ಹ್ಞೂ ಚಾಚಿ.
ಹಾಂ ಹೌದಿಲ್ವಾ?
ಹಾಂ, ಇಲ್ಲ ನೋಡ್ರಿ, ಇವಾಗ ನಾಷ್ಟ ನಾಷ್ಟ ರೆಡಿ ಆಗೈತಿ. ಮಮ್ಮಿ ಹಾಕೊಡತ್ತಾರ.
ಎಲ್ಲರೂ ಬಂದ್ರು ಅಲ್ಲಿ ಹೊರಗೆಲ್ಲ ನಿಮ್ಮ ಬೆಳಿಗ್ಗೆ ಕುಂತಾರನ ತಗೊಂಡು ನೋಡ ಎಲ್ಲರಿಗೂ ಆಗೈತೆ ನೋಡು.
ಹ್ಞೂ ಹಾಂ, ಕುಂತಾರ ನೋಡಿದೆ, ನೋಡೇನ ಮಮ್ಮಿ, ಕುಂತಾರ ನೋಡಿಲ್ಲಿ,
ಮಂದಿ ಕುಡಿ.
ಎಲ್ಲಾರು ಕುಂತಾರ.
ಇಲ್ಲ ನಿನ್ನೆ
ಊಟ ಮಾಡತ್ತಾರ. ಊಟ ಇರ್ಲಿ ಇರ್ಲಿ ಪಾಪ. ಹ್ಞೂ ಚುಮ್ಮಾರಿ ಉಪ್ಪಿಟ್ಟ ಒಗ್ಗರಣೆ ಮೂರು ಮೂರು ಥರ.
ತಗೋ ನೀನು. ಕೇಳ್ಬೇಕಂತ ನೀನು ಮಾಡ್ಬೇಕ.
ನೀವು ಬಾರಿ ವೆರೈಟಿ ವೆರೈಟಿ ಮಾಡ್ರಿ ಬಿಡು ನೀವು.
ಇಲ್ಲಿ ನೋಡ್ರಿ ಎಲ್ಲರಿಗೂ ನಾಷ್ಟ ವೆರೈಟಿ ವೆರೈಟಿ.
ಹಾ, ಏನಿದು?
ನಾವು ಹಂಗವ ಹಂಗ ನಾವು ನಾಷ್ಟ ಕೊಡಕತ್ತೀವಂದ್ರ.
ಹ್ಞೂ
ಅಲ್ಲ ಅಲ್ಲ, ಏನ್ ಇತ್ತಾಗ ವಾಂಗಿ ಬಾತ್, ಇತ್ತಾಗ ಚಿತ್ರಾನ್ನ, ಆಮೇಲೆ
ಹಾಂ ಹಾಂ ಎಲ್ಲ ಕುಡೆ.
ಏ ವಾಂಗಿ ಬಾತ್ ಅದಲ್ಲ ಅದು.
ಚೂರು ಶಾಂಗಿ ಬಾತೇನ, ಚೌಚೌ ಬಾತ್, ಮೇವ್ ಮೇವ್ ಬಾತ್.
ಹಾಂ ತಡಿಯೋ ಸುಲ್ತಾನ್ ಬಂದ ಅವಂಗ ನಾಷ್ಟ ಕೊಡೋಣ.
ನಾವ್ ಏನ್ ಮಾಡ್ತೀರಿ ನೋಡ.
ಒಣ ಚಟ್ನಿ ಹಾಕೋದು.
ಅಲ್ಲಿ ನೋಡಲ್ಲ ಏನದು. ಒಣವಲೆ ಒಣ ಹೊಲಸ್ ಬುದ್ಧಿಲ್ಲ.
ಯಾವ ಇದಾನ?
ಖಾರ ಪುಡಿ ತಡಿಯವಂತ ಮಾಲ ಇಟ್ಕೊಳ್ತಾರ. ಅವ್ ಏನ್ ಕೊಳಿತಾವಲ್ಲ ಅವ್ನ್ ತಗೊಂಡ ತಗೊಂಡ ಹೇಳ್ತಾರ. ನೀವ್ ಏನ್ರ ಬ್ಯಾಳ ಕಾ ಬ್ಯಾಳಿ ಕಾಳು ಪಾಳು ಕೊಟ್ರಿ ಅದನ್ನ ಇಲ್ಲೇ ಬಿಡೋ ತಗೊಂಡ್ ಹೋಗ್ ಟಮಾಟಿ.
ನೋಡ್ರಿ ಇವ್ರು ಹೇಳಾಕತ್ತಾರಿ, ಇವ್ರು ಡಬ್ರಿ ಗಿಬ್ರಿ ಎಲ್ಲ ಇಲ್ಲೇ ಅದಾವ ಅಂತಿವ್ರು. ಒಂದ್ ವಾರದ ರೇಷನ್ ಆಗೋಷ್ಟು ರೇಷನ್ ಹಾಕಿ ಕೊಡ್ಬೇಕಂತ, ಡಬ್ರಿ ಖಾಲಿ ಕೊಡಬಾರ್ದಂತ.
ಟಮಾಟಿ ಕೊಡ್ತಾರ, ಬ್ಯಾಳಿ ಪಾಳಿ ಯಾರು ಕೊಡ್ಬೇಕಂದ್ರ ಹಿಂದ.
ಹಾ
ಅವ್ರ ಅವ್ವ ಏನ್ ಕಳ್ಸತ್ತ ನೋಡಲ್ಲಿ.
ಹಂಗೂ ಅಂತಿ ಹಿಂಗೂ ಅಂತಿ, ಕೋಳಿದ ನಮ್ಮ ಮನೆಗೆ ತಿಂತ ಅವನು ಹೋಗ್ಬೇಡ.
ಅವನು ಕೊಡ್ಬೇಡ ಅನ್ನತ. ಕೋಳಿ ಏನ್ರಿ ಹಾಕ್ ಹಾಕ್ಬೆ ಕೋಳಿ ಹಾಕ್.
ಹಾಕು ಮ್ಯಾಲಿಂದ ಡಬ್ರಿ ಹೋಗ್ಯಾನ ಕೋಳಿ.
ಹಾಕ. ಹಂಗಲ್ಲ ಹಂಗಲ್ಲ ಅಲ್ಲ, ಇವತ್ ಅಕಸ್ಮಾತ್ ಅದು ಕೋಳಿಗೆ ಹೋದಂದ್ರೆ ನಾಳೆ ನಾವ್ ಟಮಾಟಿ ಹಾಕ್ಲತ್ತಾಗ ಅವನ ಚೂರಿ.
ನಾ ಡಬ್ರಿ ಮ್ಯಾಲಿಂದ ಡಬ್ರಿ ಹೋಗ್ಯಾನ ಬಿಡ್ಲೆ, ಅವ್ ಇಲ್ಲೇ ಚೂರಿಯಾಗಿರ್ತಾವ.
ಅವಕ್ ಮೇಸಿದ್ರು ಒಳ್ಳೇದ ಅಲ್ರಿ, ಅವಕ್ ಮೇಸಿದ್ರು ಒಳ್ಳೇದ, ನಮ್ ತತ್ತಿ ಕೊಡ್ತಾರ್ರಿ ಅವು.
ನೀವು ಅಲ್ಲ,
ಡೈಲಿ ತತ್ತಿ ಮತ್ತ
ಹ್ಮ್.
ಅವ್ರು ಇದನ್ ತರಕಾರಿ ಅವನ್ನೆಲ್ಲ ಬ್ಯಾಳಿ ಕಾಳು ಕೊಯ್ವನಂತ.
ಮತ್ತ ಆಮ್ಲೆಟಿಗೆ ಟಮಾಟಿ ಹೆಚ್ಚಾಗೋದು.
ಈಗ ಎಲ್ಲಿ ಚಾ ರೆಡಿ ಆತು. ಕೊಡ್ತೀಯಮ್ಮ? ಕೊಡ್ತೀಯ ಚಾನ? ಅಲ್ಲಿ ಹೊರಗೆ ಕೊಟ್ಟು ಬಾ ಮೊದಲು ಗಂಡು ಮಕ್ಳಿಗೆಲ್ಲರಿಗೂ. ಹ್ಮ್ ನಮ್ಮ ಸಿಮ್ಮನು ರೆಡಿ ಆದ್ರಿ ಪೋಲಿ ಮಕ್ಕ. ಓರಿ ಬಾಬಾ.
ವಾವ್.
ಹ್ಮ್ ಚಂದಾಗೈತೆ ನೋಡಮ್ಮ, ಮಸ್ತ್ ಸೂಪರ್.
ಇಲ್ಲ
ನೀನ್ ರಾತ್ರಿ ಬಿಸಿ ಮಾಡೈತ್ರಿ, ಈಗ ಅಷ್ಟ ಬಿಸಿ ಮಾಡೋದ್ರಿ ಅದನ್ನ.
ಇನ್ನೊಂದು ಪುಸ್ತಕ ತೆಗೆದು ಬೋವಾ ಕ್ಯಾ ಪುಸ್ತಕ
ನಾವಂತೂ ನೋಡ್ರಿಪ್ಪ ರೆಡಿ ಆದಿರಿ ಈಗ. ಇದು ನೋಡ್ರಿ, ನಿನ್ನೆ ಉಟ್ಕೋಬೇಕಾಯ್ತು, ನಮ್ಮ ಅಪ್ಪ ಬೇಡ ಅಂತ ಹೇಳಿದ್ರಿ ಸೀರೆ ಉಡೋದು ನಿನ್ನೆ. ಇವತ್ತಂತೂ ಉಟ್ಕೊಂಡ್ವಿ. ನಮ್ಮ ಅಪ್ಪರ್ ರೆಡಿ ಆದ್ರಿ, ಈ ಅಪ್ಪನ ರೆಡಿ ಆದ್ರಿ. ನನ್ನ ಹೆಸ್ರು ರೆಡಿ ಆಗಾಕತ್ತಾಳ್ರಿ ನೋಡ್ರಿಲ್ಲ.
ತಡಿ, ಏನ ತಿಕ್ಕಾತಾಳ.
ಅಕ್ಕ ತಂಗಿ ಏನ್ ತಿಕ್ಕದಲ್ಲ ಅದ, ಕ್ರೀಮ್ ಅಂತದ.
ಯಾವ ಕ್ರೀಮು ಏನು ಮಖ ಕೆಡಿಸಿಟ್ಟಾಳೆ ಬಾ.
ಆರ್ಯವ್ರಿಗೆ ಬ್ಲೌಸ್ ಚಂದ ಆಗೈತೆ ನೋಡು.
ಇದು ಮಾಡ್ರಿ, ಲೈಟ್ ಹಚ್ಚಿರಮ್ಮ.
ಎಲ್ಲೈತದ? ಈಗ ನಾವಂತೂ ರೆಡಿ ಆದಿರಿ. ಈಗ ಹೋಗನ್ರಿ ಕೆಳಗ್ರಿ. ನಮ್ಮ ಅಪ್ಪರದ ರೆಡಿ ಆದ್ರಂತಂದ್ರೆ ನಸ್ರಿ ಕರಂದ್ರೆ ಹಂಗಾಗಿ ಹೋಗಿದ್ದೆ ನಾನು.
ಅರಿಪ ಇದು.
ಅಪ್ಪ ರೆಡಿ ಆದ್ರೆ?
ಹಾಂ, ರೆಡಿ ರೆಡಿ ನೋಡುವ.
ಹಾಂ, ರೆಡಿ ಆದ್ರೆ ನೀವೆಲ್ಲರ? ಯಾಸ್ಮಿನ್ ರೆಡಿ ಅದೇ, ತಮ್ಮನ ರೆಡಿ ಅದೇ? ಹಾಂ, ಅಮ್ಮ ರೆಡಿ ಆದ್ರಮ್ಮ ನೀವು? ಹ್ಞೂ,
ಹಾಂ, ಹೌದು, ನಾ ಹೇಳ್ಕೊಡ್ತೀನಿ ತಡಿ.
ಎಲ್ಲ ಒಲಿ ಮಕ್ಕ ಹೋಗೋ ತಯಾರಿ ಮಾಡ್ಕೊಕತ್ತಾರ ಅಮ್ಮ. ಅಮ್ಮಕ್ಕ ಆರಾಮದ ಇದಾದ್ರೆ ನೀವು ರೆಡಿ ಆದ್ರೆ? ಹಾಂ ಅಮ್ಮ, ನಂಗೊಂದು ಗುಲಾಬಿ ಕೊಡ್ರಿ. ಇವಾಗ ನೋಡ್ರಿಪ್ಪ ಎಲ್ಲರೂ ರೆಡಿ ಆಗಿ ಆಗಿ ಕೂತ್ಕೊಂಡಿವ್ರಿ. ನಮ್ಮ ಹಳೆಯರು ನೋಡ್ರಿ, ನಮ್ಮ ನಸ್ರಿನವ್ರ ಮನೆಯವ್ರು ಅವರು ರೆಡಿಯಾಗಿ ಬಂದ್ರಿ. ಅಮ್ಮ ರೆಡಿ ಆಗ್ಯಾರಿ. ಈಗ ಇದು ತರ್ಬೇಕ್ರಿ, ಏನದು ವಿಡಿಯೋಗ್ರಾಫರ್ ಆಯಿತು. ಮತ್ತು ಇದಮ್ಮ ದಂಡಿ ಮದುಮಗಳಿಗೆ ಮದುಮಗ ಹಾರ ತುರ ಅದೆಲ್ಲ ತರ್ಬೇಕೀಗ. ಹಾರ ತುರ ತರ್ಬೇಕನಮ್ಮ ಈಗ, ಹೌದಿಲ್ರಿ? ಹ್ಞೂ, ಜೋರಾಗ್ರಿ ಹೇಳ್ರಿ ಮಾ, ಕೇಳಿಸಲ್ತ್ರಿ ಏನ್ರಿ? ಹೌದೌದ್ರಿ, ಹಾಂ ರೀ. ಹ್ಞೂ, ನಮ್ಮ ಸಣ್ಣ ಗುಂಡಮ್ಮ ಮತ್ತು ದೊಡ್ಡ ಗುಂಡಮ್ಮ ರೆಡಿ ಆದ್ರಿ ಇಬ್ರು. ಮಡಿ ಚಂದ ಆತ್ ನೋಡಮ್ಮ ನಿನಗೆ.
ಚಂದ ಆತ್ರಿ.
ಹ್ಞೂ, ಮಸ್ತ್ ಆತು. ಹ್ಞೂ, ಬಂದ್ರಿ ಇವ್ರು ರೆಡಿ ಆಗಿ ಆಗಿ ರೆಡಿ ಅದ ಯಾರಿಪ್ಪ? ಸೀರೆನ ಉಡಿಸಿಲ್ಲ ನಸ್ರನಪ್ಪ? ಹ್ಞೂ, ನೋಡ್ರಿಪ್ಪ ನಮ್ಮ ಅರಿಪ ಸೀರೆ ಹೆಂಗೆ ಕಾಣಕೈತೆ ಅಂತಂದು. ಏನು ಏನು ಹೆಸ್ರು ನಿಂದ್ರು ಇಬ್ರು?
ಬ್ಯೂಟಿಫುಲ್ ಬ್ಯೂಟಿಫುಲ್ ಕಾಣತ್ತಾಳ, ಬ್ಯೂಟಿಫುಲ್.
ನಸ್ರನ್ ಎತ್ತರ ಅಂತಿದ್ದೀರಿ ನಮ್ಮ ಮನಿಯೊಳಗೆ, ನಸ್ರನ್ಕಿನ ಆರಿಫನ್ ಎತ್ತರ ಅಂದ್ಲು.
ಅಯ್ಯೋ, ಹೈಟ್ ಭಾಳ ನೋಡಿ, ಮಿಸ್ ಆಗಿ ನಮ್ಮ ಯಜಮಾನ್ ಈಕಿನ ಕರ್ಕೊಂಡು ಹೋಗಿ.
ಹ್ಞೂ, ಇಲ್ಲ ಇಲ್ಲ, ಹಂಗೇನ ಆಗಕ್ಕೆ ಸಾಧ್ಯನೇ ಇಲ್ಲ.
ಹೇಳಿ ನಂಬರ್ ಇನ್ನೊಂದ್ಸಲ.
ಇಲ್ಲಿ ನಮ್ಮ ಅಪ್ಪರು ರೆಡಿ ಆದ್ರ ನೋಡನ್ರಿ ಅವ್ರಿಗಿನ. ನಮ್ಮ ಅಪ್ಪರ್ ರೆಡಿ ಆದ್ರಿಪ್ಪ ಈಗ. ಹಾಂ, ನಡ್ರಿ ನೀವು ಗಾಡಿ ಒಳಗೆ ಅರ್ಬಿ ತಗೊಂಡ್ ನಡ್ರಿ, ಕೊಡಾಕತ್ತಾರ್ರಿ ಅವ್ರು. ಅಷ್ಟು ತಗೊಂಡ್ ನಡ್ರಿ ನೀವು ಮುಂದ್ರಿ, ತೊಗೊಂಬರ್ತೀರಿ ನಾವು. ಹ್ಞೂ ಹ್ಞೂ ಅಮ್ಮ ಇದಕ್ಕೆ ಗಾಡಿ ಒಳಗೆ ಹೋಗಕತ್ರಿ. ನಮ್ಮ ಅಪ್ಪಾರು ಸನ ಎಲ್ಲ ರೆಡಿ ಅದ ಬರ್ರಿ.
ನಡ್ರಿ.
ಸನಾ ಇದ್ರ ಯಾವ ಜರ
ಸನ ಅಲ್ಲಿ ಮುಂದೆ ಕುಂತ ತಡಿ.
ಮುಂದೆ ಕುಂದರ್ಸ್ಕೊಂತೀರ ನೋಡುವ, ಮಾಮೂನ್ ಗಾಡಿ ಮ್ಯಾಗ ಮುಂದೆ ಕುಂದ್ರಬೇಕಂತ ಬಾ, ಏನು ಚಾನ್ಸ್ವಾ ಇಲ್ಲ ಅಂತನ್ರಿ.
ಇಲ್ಲ ಅಂತ.
ಹಾಂ ಹಾಂ, ಸನಾನ ಕುಂದರ್ಸ್ಕೊಂತಾರಂತವಾ. ಹ್ಞೂ, ನಡ್ರಿ ಹೋಗ ನಡ್ರಿ.
ಹ್ಞೂ ವಿಡಿಯೋ ಕ್ಯಾಶಿನವ್ರು ಬಂದ್ರಿ ಈಗ. ನಾವು ಹೋಗೋದ ತಕೋರಿ ಅಂತ ಹೇಳಿದ್ರಿ ಈಗ ಅವ್ರಿಗೆ. ಹಾಂ ಹೇಳಕಸ್ಯಾರ. ಹಾಂ ಇವಾಗ ನೋಡ್ರಿ ನಾವೆಲ್ಲರೂ ಹೋಗಕತ್ತೀವಿ. ಅಮ್ಮನ ಬಿಟ್ಟು ನಮ್ಮ ಮನೆಯವ್ರು ಮತ್ತೆ ಬಂದ್ರಿ, ಹೋಗಂಬ ಗಾಡಿ ಒಳಗೆ ಅಂತ ಹೇಳಂದ್ರಿ. ನಾನು ನೋಡ್ಕೊಂತ ಬರ್ತೀನಿ ಬಿಡ್ರಿಪ್ಪ ಅಂತ ಹೇಳಿದ್ರ ಕೇಳಾಕತ್ತೀನಿ ರೀ ಅವ. ಬಂದಿರಿಪ್ಪ ಈಗ ನಾವು ಹಾಲಿಗಿದ ಹಾಲಿನೊಳಗನ ಒಲಿಮ ಐತ್ರಿ, ನಿನ್ನೆ ಮದುವೆ ಮಾಡಿದ ಹಾಲಿನೊಳಗ ರೀ. ಈಗ ಇಲ್ಲಿ ನೋಡ್ರಿ ನಾವು ಮ್ಯಾಲೆ ಬಂದ್ವಿ. ಆಮೇಲೆ ಕಡೆ ಹಾರ್ ತುರ ಎಲ್ಲ ತೊಗೊಂಬಂದಿರಿ ಮದುಮಗ್ ನಾವು ನೋಡ್ರಿ. ಹಾರ್ ರೀ, ಆಮೇಲೆ ಕಡೆ ಹಾರ ಐತ್ರಿ. ಮತ್ತೆ ಮದುಮಗಳಿಗೆ ಇದ್ರಿ ದಂಡಿ ರೀ, ಮದುಮಗಳಿಗೆ ದಂಡಿ. ಇವಾಗ ನೋಡ್ರಿಪ್ಪ ನಾವು ಊಟಕ್ಕೆ ಹೋಗಾಕತ್ತೀವಿ ಈಗ. ಹ್ಞೂ ನಾವು ಈಗ ಊಟಕ್ಕೆ ಬಂದೀವಿ ನೋಡ್ರಿ. ನಸ್ರಿನ ಊಟ ಸೂಪರ್ ಮಸ್ತ್ ಐತಲ್ಲ, ಚಲೋ ಅನ್ಸಾಕತೈತಿ, ಭಾರಿ ಆಗೈತಿ. ಫಂಕ್ಷನ್ ಅಂತ ಮುಗಿತಾನ? ಊಟ ಮಾಡ್ತೀರಿ ಇನ್ನೊಮ್ಮೆ? ಸಾಕ? ನೀವು ಊಟ ಮಾಡ್ತೀರಮ್ಮ? ಬೇಡ ಇವ. ನೀವು ಊಟ ಮಾಡ್ತೀರ? ನೀವು ಊಟ ಮಾಡ್ತೀರಿ? ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಈಗ ಯಾವ ಡ್ಯಾನ್ಸ್ ಇದು ಮಾಡ್ತೀರಣ್ಣ ಹುಡುಗರಿಗೆ? ಆ ಏನ್ ಬೇಡ ತಗೋಪ್ಪ ಈಗ ಸದ್ಯದ ಮಟ್ಟಿಗೆ ಏನು ಬೇಡ ಈಗ. ಹಾ ಒಲಿ ಮದ್ ಕಾರ್ಯಕ್ರಮ ಅಂತ ಮುಗೀತ್ರಿ. ಇವ ಫೋಟೋ ಶೂಟ್ ಹುಡುಗರ್ದ ನಜ್ಮಾ ನೋಡಲ್ಲಿ. ಅಯ್ಯ ನಿನ್ ಮಗಳು ಬಂದ್ವಾ, ಅಯ್ಯ ಅಯ್ಯ ಬಿದ್ದಿದ್ದ ತಗೋ ನೋಡಲ್ಲಿ. ಅಲ್ಲೇ ನಿಂದ್ರದ್ ನೀನ ಮಕ ನೋಡಕ್ಕಿದ
ಇನ್ ಮಾರಿ ನೋಡಿ ಹಂಗೆ ಸಿಟ್ಟು ಬಂದೈತಿ.
ಏನೈತೇನ.
ನಮ್ಮ ನಸ್ರಿನ ಈಗ ಎಬ್ಸಾಕತ್ರ ಎಲ್ಲಾರನ್ನ ಎಲ್ಲಾರು ಎಬ್ಸಿ ಒಬ್ಬೇಕು ಕುಂದತಾನೀಗ, ಹೌದಿಲ್ಲ? ಸಿಂಗಲ್ ಸಿಂಗಲ್ ತೆಗಿಬೇಕಂತ್ರಿ. ಹಿಂದ ಆರಿಪದ ಅಲ್ಲಿ ಬಂದಾಳ. ಇವಾಗ ಫಂಕ್ಷನ್ ಮುಗೀತ್ರಿ, ನಾವು ಮನೆಗೆ ಹೋಗಾಕತ್ವಿ. ದೂರ ಆಗಲ್ರಿ, ಇಲ್ಲೇ ಐತ್ರಿ ಬಾಜು ನಮ್ಮ ಮನೆ. ಹಿಂಗೋಗಿ ಇಲ್ಲೇ ಕೆಳಗೆ ಇಳಿದ್ಬಿಟ್ರೆ ಮುಗೀತ್ರಿ, ಮನೆ ಬರತ್ರಿ. ಗಾಡಿ ಮ್ಯಾಗೆಲ್ಲ ಬೀಗ್ರ ಅಡ್ಗೆ ಕಟ್ಟಿದ್ರಿ, ಅಡ್ಗೆ ಎಲ್ಲ ತೊಗೊಂಡು ಹೋದ್ರಿ. ಯಾರು ಗಾಡಿ ತೊಗೊಂಬಂದ್ರು ಅವ್ರ ಗಾಡಿ ಒಳಗೆ ಕಟ್ ಕಸಿದ್ವಿ. ನಮ್ಮ ಮನೆಯವರು, ನಮ್ಮ ಬಾಬನ ಗಾಡಿ, ನಸ್ರಿನ ಗಾಡಿ, ನಮ್ಮ ಮುನ್ನಾರ್ ಗಾಡಿ, ಎಲ್ಲ ಗಾಡಿನ ಹೋದ್ರಿ. ಈಗ ಹೊಂಟಿ ನೋಡ್ರಿ ನಾವು ನಡ್ಕೊಂತ ಎಲ್ಲಾರು. ಇಲ್ಲಿ ನೋಡ್ರಿಪ್ಪ, ನಾವು ಎಲ್ಲ ಕಟ್ಕೊಂಡಿವ್ರಿ ಅಡಿಗೆ ರೀ. ಕೆಳಗೆ ಮನೆಗೆ ಹೋಗ್ಬೇಕಂತಂದು ಬ್ಯಾಡ ಬೇಡ ಅನ್ನಕತ್ತಾರ ನಮ್ಮ ಅಪ್ಪ ಬಾಬಾ. ಆದ್ರೆ ನಾನು ಹೋಕ್ಕೇನ್ರಿಪ್ಪ, ಅಲ್ಲಿನ ಏನು ದೇವ್ರ ದೀಪ ಇಲ್ಲ, ಕಸ ಇಲ್ಲ, ಏನಿಲ್ಲ ಅಂತಂದು ರೆಡಿ ಆಗೇನ್ರಿ. ಇನ್ನು ಅಮ್ಮ ಅಲ್ಲಿ ಕುಂತಾರೆ, ಕೇಳನ್ರಿ ಅವ್ರಿಗೆ ಏನಂತಾರೆ ಏನಂತಂದ್ರೆ.
ಸರ್ ಕಣ್ಮುಖ
ಚಾ ಬಂತು ಇವ.
ಅದೆಲ್ಲ ತಗೋ, ನಿನಗೆ ಗೊತ್ತಿಲ್ಲ ತಗೋ ಅದು.
ಯಾಕೆ ಹಾಲಿಲ್ಲ ಅದ್ರಾಗ?
ಹಾಲ್ ಐ ಚಾಚಿ, ನನಗಲ್ಲ ಸ್ವೀಟ್ ಅದು ತಿಂದೇನಲ್ಲ, ತಲಿ ನುಸಾತೈತಿ.
ಹಾಂ ಮತ್ತೆ ಹೌದನ? ಹ್ಞೂ ನಳ ಒಂದು ಬಂದವ್ರಿ ನಮ್ಮ ಅಪ್ಪರು ಅರ್ಬಿ ನೋಡ್ರಿ. ನೀವು ಬಟ್ಟೆ ತೊಳೆದು ಹಾಕ್ರಿವಾ, ಬಟ್ಟೆ ನೀವು ತೊಳೆದು ಹಾಕ್ರಿ.
ನಾನೇ ತೊಳಿತೀನಿ ಈಗ, ನೇನ್ ತೊಯ್ಸೋದಷ್ಟ ನಿಮ್ಮ ಅಕ್ಕನ.
ಹ್ಞೂ ಹ್ಞೂ ಆರಿಪ ನೀವು ತೊಳೆದು ಹಾಕ್ರಿ.
ನಾವು ತೊಳಿತೇವೆ.
ಅವ ಇಲ್ಲೇ ಇರ್ತಾರ ನೋಡವ್ರು, ನಾನು ಹೋಗಿ ಬರ್ತೀನಿ ಮನೆಗೆ.
ಇರ್ಬೇಕಿದ್ ಬಿಡ್ರಿ.
ಇಲ್ಲ ಓಕೆ, ಮತ್ತು ಅವ್ರಿಗೆ ಕರ್ಕೊಂಡು ಹೋಗ್ತೀನಿ ಬೇಕತ್ರ ನಿಮ್ಮ ಬಾಬಾ ನಮ್ಮನ.
ಇಲ್ಲ, ನಮ್ಮ ಕೆಲಸ ಐತ್ ತಗೋ.
ಹಾಂ ಇರ್ತೋ ಇರ್ರಿ, ಪರವಾಗಿಲ್ಲ. ಹೋಗಿ ಬರ್ಲಾರಿಪ್ಪ, ಹೋಗಿ ಬರ್ಲಿ, ಹೋಗಿ ಬರ್ತೀನಿ ರೀ ಅಮ್ಮ.
ಅಯ್ಯೋ, ಇರ್ತಾನ ಮಾಡಿದ ನಾನು ಹೋಗ್ತೇನೆ.
ಏ ಇರ್ರಿ ಕುಂದ್ರಿ ಸುಮ್ಮನೆ.
ಮತ್ತೆ ಮುಗೀತಾ?
ಹಾಂ ಜರ ಹೋಗಿ ಬರ್ತೀನಿ.
ನೋಡಿಲ್ಲ ಎಷ್ಟು ಅದಾವ ಚಾಚಿ ಕುಂದ್ರ
ಅರಿಬಿ ಹೌದು ಬಾ, ಭಾಳ ಅದ ಮತ್ತು ನಳ ಒಂದು ಬಂದವ ಈಗ, ಮತ್ತೆ ಏನು ಮಾಡ್ತೀರಿ?
ಕುಂದ್ರ ತಳಗಿ. ಹಾ
ಕುಂದ್ರ ಅನ್ನಕತ್ತೀಯನ? ಇರ್ಲ ಹಂಗಾರ ಹೋಗೋದು ಹಾಕಿ ಹೋಗ್ಲೇನ?
ಬೇಡ, ರೆಸ್ಟ್ ಮಾಡೋದ್ರಿ ಸಾಕು ಈಗೆಲ್ಲ ಗಂಡ ಮನೆಗೆ ಮುಟ್ಸಿ.
ಬರ್ಲಂಗ್ರ ನಾಜ್ಮಾ, ಬಾಯ್. ಹಾಂ ಆಪ ಹೋಗಿ ಬರ್ತೀನಿ.
ಹಾ ಹೋಗ್ಬಾರ್ ಬೈ, ಮತ್ ಬರ್ರಿ ವಾ,
ಹಾಂ ರೀ, ಹಾಂ ಬರ್ತೀನಿ ತಗೋ. ನಾನು ಕರೆಯೋದು ಬೇಡ ತೋರಿ, ಬರ್ತೀನಿ ನಾನು.
ನಾಳೆ ಬರ್ರಿ.
ಹಾಂ ಬರ್ತೀನಿ. ಬಂದಿವ್ರಿಪ್ಪ ನಾವು ಮನೆಗೆ ರೀ. ಅದು ಅಮ್ಮನ ಬ್ಯಾಗು, ಇದು ನನ್ನ ಬ್ಯಾಗ್ ರೀ. ಅರಿಫರ್ಯು ಅರ್ಶಿನ ಅಲ್ಲಿ ಅದಾವ ರೀ. ಇದು ಅಡಿಗೆದ್ರಿ, ಅಡಿಗೆ ಆಮೇಲೆ ಟಮಾಟೆ ಹಣ್ಣು ಭಾಳ ಇದ್ರಿ. ನಮ್ಮ ಅಕ್ಕ ಮತ್ತು ಇಷ್ಟು ಟಮಾಟೆ ಹಣ್ಣು ಅದು ಹಾಕಿದ್ರಿ, ತೊಗೊಂಡು ಬಂದ್ವಿ. ಕರೆಂಟ್ ಹಚ್ಚಿರಿಪ್ಪ. ನಮ್ಮವ್ವನ ನೀರು ಬಿಟ್ಬಿಟ್ಟಾರ್ರಿ, ಆ ಕಡೆಗೆಲ್ಲ ಕುಡಿಯೋಕೆ ತುಂಬಿದ್ರಿ. ಈಗ ಒಳಗೆ ಹಚ್ಚೀನಿ ಇಲ್ಲಿ, ಇಲ್ಲೊಳಗೆ ತುಂಬಿ ಬಂದು ಮತ್ತೆ ಬಟ್ಟೆ ತೊಳೆದು ಹಾಕಿದೆ ರೀ. ಒಂದೆರಡು ಬಕೆಟ್ ರೀ ಬಿದ್ದು ನಮ್ಮವು. ಇವೆಲ್ಲ ತುಂಬಿದ್ರಿ. ಈಗ ದೊಡ್ಡ ದೊಡ್ಡ ಸಿಂಟ್ಯಾಕ್ಸ್ ಅದಾವ್ರಿ ಈಗ ತುಂಬವು. ಅಲ್ಲಿ ಮಟ ಸ್ವಲ್ಪ ಅನ್ನ ಅದು ಬಿಸಿ ಮಾಡ್ತೀನಿ ರೀ. ಅರ್ಬಿ ಒಗೆದು ಹಾಕಿ ಬಂದು ಪಲ್ಯ ಬಿಸಿ ಮಾಡೀನಿ, ಅನ್ನ ಅಷ್ಟ ಬಿಸಿ ಮಾಡೋದ್ರಿ.
ಇವತ್ತ ಅವ್ರ ಮಗಳ ಮದ್ವೆ ಆತ.
ಇವಾಗ ನೋಡ್ರಿಪ್ಪ, ನಾವು ನಾವು ಬರೇ ತಡ್ರಿ ಮಾತಾಡ್ತೀರಿ ನಾವು ಬಂದಿರಿಪ್ಪ.
ಇವತ್ತ ಎಲ್ಲ ಜಗಳ ಮಾಡಾತರು.
ಈಗ ಇಲ್ಲಿ ನನಗಂತೂ ಸಮಾಧಾನ ಆಗ್ಲಿಲ್ರಿ.
ಎದಕ್ರಿ?
ಅಲ್ಲಿ ನೀರು ತುಂಬಿದೆ, ಅರ್ಬಿ ಹೋಗಿದೆ, ಇದ್ದಿದ್ದೆಲ್ಲ ಅಡಿಗೆ ತಗೊಂಡ್ ಹೋಗಿದ್ದೆಲ್ಲ ಬಿಸಿ ಮಾಡಿದೆ, ಎಲ್ಲ ಮಾಡಿದೆ. ನಿನ್ನೆ ನಮ್ಮಮ್ಮ ಒಂದ್ ಸಂಜೆ ಮುಂದೆ ಹೋಗ ನಡಿವ ಕುತ್ಕೊಂಡ್ಬಿಟ್ಟಿಲ್ಲ, ಹೋಗ ನಡಿವ ಕುತ್ಕೊಂಡ್ಬಿಡ ಅನ್ ಕುತ್ಕೊಂಡ್ಬಿಟ್ಟಿಲ್ಲ ಅಂತಂದ್ರಿ.
ಹ್ಮ್
ನಾನೇನ್ ಮಾಡ್ಬಿಟ್ಟೆ ಇವತ್ತು ಪಟ ಪಟ ತಗೊಂಬಂದ್ ಅಡಿಗೆ ಎಲ್ಲ ಒಂದಿಟ್ಟು ಕಟ್ಕೊಂಡು ನಾನಾ ಮತ್ತೆ ಹೋಗೊಂಬಾರಮ್ಮ ಅಂತ ಅಂತೀನಿ. ನಮ್ಮಗ ಹೌದನ್ವ ನಿಮ್ಮ ಮುಂದೆ ನಡಿ ನಾ ಬರ್ತೀನಿ ಅಂತಂದ್ರೆ. ಈಗ ಒಂಬತ್ತು ಗಂಟೆ ಆದ್ರೂ ಬಂದಿಲ್ಲ, ಅದಕ್ಕೆ ಏನ್ ಮಾಡಕತ್ತಾರ ನೋಡೋಣ ಅಂತ ಹೇಳಿ ಬಂದೀನಿ ನಾನೀಗ. ಅವ್ರು ಹೋ ಬೈದ್ರ ನಾನು ಇದ್ರ ಆತ, ಅವ್ರು ಹೋದ್ರ ನಾನು ಹೋದ್ರ ಅಂತ ಬಂದೀನಿ.
ಬಂದ್ರ ನೋಡ್ರಿ ಅಲ್ಲಿ.
ನೋಡಿ.
ಏನ್ ಮಾ ನೀವು ನಿನ್ನೆ ಮೂರು ಜನ ರೆಡಿ ಆಗಿರಿ, ಹೋಗ ನಡಿ ಹೋಗ ನಡಿ ಅಂತಂದ್ರಿ.
ಹಾ ಹಾ ಮತ್ತೇನ್ ಮಾಡ್ಲಿ ಬಿಡ,
ಇವತ್ತು ನಾನು ಕಳ್ಸಿ ನೀವು ಕುತ್ಕೊಂಡ್ಬಿಟ್ರಿ ಇಲ್ಲಿ.
ಅಮ್ಮ ಆಮ ಅದಿ.
ಯಾಕ ಹಂದ್ರಾದ ಅದು ನೋಡಿ ಹೋಗಾಕ್ ಮನಸ್ಸ ಆಗ್ಲಿಲ್ಲ.
ಅದಕ್ಕೆ ನಾನು ನೀವ್ ಏನ್ ನೋಡ್ಬೇಕಂತ ಬಂದಿದ್ರಿ ನಾನೀಗ.
ಹಾ. ಅಯ್ಯ ಭಾಳ ಚಲೋ ಮಾಡಿದ್ ನೋಡು, ಅದೊಂದು ಚಲೋ ಮಾಡಿದ್ ನೋಡಿ ನೀ ಬಂದಿದ್ದು.
ಹಾ ಮತ್ತೆ ಹ್ಮ್ ಇಲ್ಲಿ ನೋಡ್ರಿಪ್ಪ ನಮ್ಮ ಮರ್ಷಿ ಎಲ್ಲಿ ಕುಂತಿಲ್ಲ, ಒಂದ್ರ ಮ್ಯಾಗ ಒಂದ್ ಕುರ್ಚಿ ಹಾಕೊಂಡ್ ಕುತ್ಕೊಂಡೇನ ಬಿದ್ದಿದ್ದಿ ನೋಡ್. ಮತ್ತ ಹಬ್ಬ ಕಾಲಿರ್ತಾವ ನೋಡಲ್ಲಿ. ಕುತ್ಕೊಂಡ್ಬಿಟ್ರೆ ಇಲ್ಲಿ ನೀವು ಬಂದು ಚಲೋ ಬಿಡ್ರಿ, ಎಲ್ಲಾರು ಕುತ್ಕೊಂಡ್ಬಿಟ್ರ ನೋಡ.
ಚಲೋ ನೋಡಿದೆ.
ಏನ್ ಚಲೋ?
ಏ ಏನಿಲ್ಲ ಬಿಡ್ರಿ ಹೋಗ್ಲತ್ತ.
ಏ ಹೇಳಿ ಹೇಳಿ ಹೇಳಿ,
ಅಲ್ಲ, ಜಗಳ ಮಾಡಾಕದ್ ಕೂಡ ಫೋನ್ ಹಿಡಿದು ಸುಮ್ಮನೆ ಸುಮ್ಮನೆ ಆಗ್ಬಿಡ್ತಾರ ಹಂಗ.
ಯಾರು ಜಗಳ ಮಾಡಕತ್ತ ಫೋನ್ ಹಿಡಿದ್ಬಿಟ್ಟು ಗಪ್ ನೋಡ ಹೆಂಗ್.
ಹಾ, ಚಲೋ ಇದೆ. ಹಾ, ಗಂಡ ಹೆಂಡತಿ ಜಗಳ ಹತ್ತತ್ತಂದ್ರ ಹಾ ಹಾ ಮಾತಾಡ್ರಿ ನೋಡೋಣ ಅಂತ ಅನ್ನೋದು.
ಏ ಜಗಳ ಮಾಡ್ರಿ, ವೈರಲ್ ಹಾಕೋ ವಿಡಿಯೋ ವೈರಲ್. ಜಗಳ ಮಾಡ್ರಿ ಇಬ್ರು. ಆ ಚಲೋ ಆತ, ಅಡಿಗೆ ಸೂಪರ್ ಆಗೈತಿ ಇವತ್ತು ಅವ್ರದ್ದು ವಲಿಮಾ ಮಸ್ತ್ ಆಗೈತಿ, ಚಲೋ ಆಗೈತೆ
ನಾ ಈಗ ಶೂ ಚಾಕ್ಲೇಟ್ ಬೈಟ್ ಅದು.
ನೋಡ್ರಿ. ಇವಾಗ ಎಲ್ಲಾರು ಊಟ ಮಾಡಾಕತ್ತಾರ ನೋಡ್ರಿಪ್ಪ ಇವ್ರು. ಹೊಡ್ರಿ ಹೊಡ್ರಿ ಚಕ್ಡಿ ಎಲ್ಲಾರು.
ಆಮ ಸಕಿನ ಕನಕ
ಹೋರಿ ನೀವು ಊಟ ಮಾಡ್ರಿ ನೀವು. ನಾನು ಆಪರ್ಮ್ನ್ಯಾಗ ಉಂಡ್ ಬಂದೆ ರೀ, ಆಶಾ ಪರ್ಮ್ನ್ಯಾಗ ರೀ. ಅಲ್ಲಿ ದಾವತ್ತಿತ್ರಿ ನನಗೆ ಇವತ್ತು.
ನೋಡಿ ಎಷ್ಟು ಐಟಮ್ ಶಾಂಡ್ಗಿ
ಇವತ್ತು ದಾವತ್ ಅಲ್ಲಿತ್ರಿ ನನಗೆ ಆಪರ್ಮ್ನ್ಯಾಗ ರೀ, ಅಲ್ಲಿ ಉಂಡು ಬಂದೆ ನಾನು. ಹ್ಞೂ ಇಲ್ಲೇ ಊಟ ಮಾಡೇ ಮಾಡಿದ್ನಿ ರೀ, ಅವ್ರ ಮನೆಗೆ ಐತಿ ಇವತ್ತು.
ಉಂಡ ಬಂದ್ರೆ ಪನ್ನೀರ್, ಮಕ್ಕಿ ಕಾಳು, ಶಾಂಡ್ಗಿ, ಗೋಧಿ.
ಶಾಂಡ್ಗೆ ಶಾಂಡ್ಗೆ ಕೊಡ ಅಂಜೀರ,
ಇಲ್ಲೇ ಇಲ್ಲಿ ಕವರ್ನಾಗ ನೋಡಮ್ಮ.
ಶಾಂಡ್ಗಿ ಅಂದ ಶಾಂಡ್ಗೆ.
ಸೊಂಡಿಗೆನ ಕೊಡು ಸೊಂಡಿಗೆನ.
ಏ ಅಪ್ಪಿ, ಏ ನರಸಿಂಹಪ್ಪ, ನರಸಿಂಹಪ್ಪ, ಶಾಂಡ್ಗೆ.
ನಮ್ಮ ಆಪ ಕೊಡ್ತಾರೆ.
ಏ ಸದಾಮ, ಶಾಂಡ್ಗಿ ಕೊಡಪ್ಪ.
ಖಾಲಿ ಅದು.
ಮಕ್ಕಳನ
ಹಾ, ಖಾಲಿ ಅದು ನೋಡಿ.
ಖಾಲಿ ಆದ್ವಂತ್ರಿ.
ಯಾರು ಬೇಕು?
ನನಗ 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 ಯಾಕ್ರಿ ನಾ ಕರ್ಕೊಂಡ್ ತಿಂತೀನಿ ರೀ.
ಕೊಡೋದಿಲ್ರಿ. ಕರ್ಕೊಂಡ್ವ ಅಲ್ಲಿ ಬಂದು ಕರಿತೇನೆ ನಾನು.
ಅಲ್ಲಿನೂ ಬಂದು ತಿಂತೀಯ?
ಅಯ್ಯೋ, ಹೇಳ್ತೇನೆ.
ಹ್ಞೂ ಏನಂತ?
ಆ ಶಾಂಡ್ಗಿ ಇಲ್ಲಿ ಬಿದ್ದೈತಿ ಹಿಂಗ ಹಾಕ್ಲೇನು ಅಂದ್ರ ಅಲ್ಲಿ ಹಾಕ್ರಿ, ನಿಮ್ ಸೊಸಿ ಅದ ಅಂದ್ರ ಆಕಿ ಸೂಕ್ಷ್ಮ ಅದಾವ ಬ್ಯಾಡ ಅಂತ.
ಹ್ಞೂ ಹ್ಞೂ
ಸೊಸಿಗಾದ್ರ ಹಂಗ ನಮ್ಮ ಮಗಳ ಮಕ್ಕಳ ಕಾಡ್ ಕಟ್ಟಿಗಳು ಇದ್ದಂಗ ಅದಾವಲ್ಲ, ನಮಗ್ ತಿನ್ನಿಸ್ತಾರ ಇಂಥವ್.
ಸೊಸಿಗಾದ್ರೆ ಬೇಡ ಅಂತ
ಅಲ್ಲಿ ಕಳ ಬಿದ್ದಾವ, ಏನ್ ಮಾಡ್ಬೇಕು ನಾವು?
ನೋಡ.
ನೋಡುವ. ಬರ್ತೀನಿ ಇವ ನಾನು ನಿಮ್ಮ ಮಾತು ಕೇಳ್ಕೊಂತ ನಿಂದ್ರಂತ ಸ್ಟೇಜ್ ಮ್ಯಾಗ ನಾ ಇಲ್ಲಿಗ.
ಆಯ್ತಾಯ್ತು.
ಆ ನಾ ಬರ್ತೀನಮ್ಮ. ಹ್ಞೂ ಹ್ಞೂ
ಗುಡ್ ನೈಟ್ ಮಸಕಿನ.
ಇನ್ನೂ ಕುಂದ್ರಲಿ. ಅಯ್ಯೋ ಅಲ್ಲ, ಕುರ್ಚಿ ಖಾಲಿ ಐತ್ರಿ, ಕುತ್ಕೊಂಡ ಬಿಡೋಣ ನಾವು. ಟೆಸ್.